ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಡೂರು ತಾಲೂಕು ಸಖರಾಯಪಟ್ಟಣ ಗ್ರಾಮದ ಅಯ್ಯನಕೆರೆ ಕೋಡಿಬಿದ್ದು ಹರಿಯುವ ನೀರಿನಿಂದ ಕೆರೆಗಳನ್ನು ತುಂಬಿಸುವ ಕಾಮಗಾರಿಯನ್ನು ಸರ್ಕಾರ ಅನುಮೋದನೆ ನೀಡಿದೆ. ಈ ಯೋಜನೆಯ ಬಗ್ಗೆ ಯಾವುದೇ ಕಾರಣಕ್ಕೂ ಬೆರಟಿಕೆರೆ, ನಾಗೇನಹಳ್ಳಿ ಕೆರೆಗಳಿಗೆ ನೀರು ತುಂಬಿಸುವುದನ್ನು ಅನುಮೋದನೆಯನ್ನ ರದ್ದು ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ದಿನೇಶ್ ಶಿವಪುರ ಹೇಳಿದರು.
ನಮ್ಮ ಭಾಗದ ಕುಡಿಯೋ ನೀರಿಂದಿರ್ಬೋದು, ಅಂತರ್ಜಲ ಇಂಪ್ರೂವ್ಮೆಂಟ್ ಆಗೋದಿರ್ಬೋದು, ಕೊಳವೆ ಬಾವಿ ಇರ್ಬೋದು, ರೈತಾಪಿ ವರ್ಗದವರಿಗೆ ಜೀವನಾಡಿ ಇದ್ದಂಗೆ. ಸಕ್ಕರೆ ಬಣ್ಣದಿಂದ ಬರುವಂಥ ಕೆರೆ ನೀರು, ಕೋಡಿ ಬಿದ್ದು ಹರಿಯೋ ನೀರನ್ನು ಅಪ್ ಟು ವಾಣಿವಿಲಾಸ ಸಾಗರದವರೆಗೆ ಹೋಗೋಂಥ ಹಳ್ಳ ಜೀವನಾಡಿ. ಅಲ್ಲಿಂದ ಏನು ಹಳ್ಳಿಗಳು, ನೂರಾರು ಹಳ್ಳಿಗಳು ಬರ್ತವೆ, ಅವೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ, ಕಡೂರು ಟೌನಿನ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಆಗಿರೋದೆಲ್ಲ ಆ ಭಾಗದಲ್ಲಿ ಬಾಣೂರು ಪಂಚಾಯತ್ ಇರ್ಬೋದು, ಜಿಗ್ನಳ್ಳಿ ಪಂಚಾಯತಿ, ಪಟ್ನಿಗೆರೆ ಪಂಚಾಯತಿ, ಈ ಭಾಗದಲ್ಲಿ ಏನು ಹರ್ಕೊಂತ ಹೋಗುತ್ತವೆಲ್ಲ ರೈತರಿಗೆ ಜೀವನಾಡಿ ಆಗಿದೆ. ಅಂತರ್ಜಲ ಇಂಪ್ರೂವ್ಮೆಂಟ್ ಆಗೋದಲ್ದಲೆ ಏನು ಕುಡಿಯೋ ನೀರಿನ ವ್ಯವಸ್ಥೆಗೂ ಸಹ ಅದು ಸಹಕಾರಿ ಆಗ್ತಾ ಬಂದಿದೆ. ಇವತ್ತು ಏನು ಬೆರಟಿಕೆರೆಗೆ ಮತ್ತು ನಾಗಿನಹಳ್ಳಿ ಕೆರೆಗೆ ಸುತ್ತಮುತ್ತಲ ಕಟ್ಟೆಗಳಿಗೆ ನೀರಾವರಿ ಮಾಡಬೇಕು ಅಂತೇಳಿ ಏನು ಅಗ್ರಹಾರದ ಹತ್ರ ಚೆಕ್ ಡ್ಯಾಮ್ ಹತ್ರ ಪೈಪ್ಲೈನ್ ಮಾಡಿ ನೀರನ್ನು ತುಂಬುವಂಥ ಕೆಲಸಕ್ಕೆ ನಮ್ಮದು ವಿರೋಧವಿದೆ. ಕಾರಣ ಇಷ್ಟೇ, ಐನಕೆರೆಗೆ ಶಾಶ್ವತವಾದ ನೀರಾವರಿಯನ್ನು ಮಾಡಿಲ್ಲ. ಒಂದು ಇಪ್ಪತ್ತು ವರ್ಷ ಸಿ ಟಿ ರವಿಯವರು ಆಳ್ವಿಕೆ ಮಾಡಿದರು. ಆ ಇಪ್ಪತ್ತು ವರ್ಷದಲ್ಲಿ ಕಾಂಕ್ರೀಟ್ ಕಾಂಕ್ರೀಟ್ ಕಾಡ್ ಮಾಡಿದ್ದಾರೆ. ಹಳ್ಳಿ ಹಳ್ಳಿಗೂ ಕಾಂಕ್ರೀಟ್ ಹಾಕೋ ಕೆಲಸ ಮಾಡಿರೋದು ಬಿಟ್ಟರೆ ಕೆರೆ ತುಂಬ ಕೆಲಸ, ರೈತರಿಗೆ ಜೀವನಾಡಿಯಾಗಿ ರೈತರಿಗೆ ಸಬಲೀಕರಣದಿಂದ ಸಬಲೀಕರಣ ಮಾಡೋ ಕೆಲಸವನ್ನು ಇವತ್ತಿನವರೆಗೂ ಮಾಡಿಲ್ಲ. ಮಾಡಿರೋದೇನು, ಅವ್ರ ಜೋಬ್ ತುಂಬಿಸುವಂಥ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಏನು ಕಾಂಟ್ರಾಕ್ಟ್ ಮಾಡಬೇಕು, ಹಳ್ಳಿ ಹಳ್ಳಿಗೆ ರೋಡ್ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟು. ಆ ನೂರು ಪರ್ಸೆಂಟ್ ಕೆಲಸದಲ್ಲಿ ಇಪ್ಪತ್ತು ಪರ್ಸೆಂಟು ಕೆಲಸಕ್ಕೆ ಹೋದ್ರೆ ಇನ್ನು ಎಂಬತ್ತು ಪರ್ಸೆಂಟ್ ಉಳಿತಾಯ ಆಗಿರೋದನ್ನೇ ಮಾಡ್ಕೊಂಡಿರೋದು ಇವತ್ತವರೆಗೆ ರಾಜಕಾರಣಿಗಳು. ಕೆರೆ ನೀರಾವರಿ ಕೆರೆ ನೀರಾವರಿಗೆ ಒತ್ತು ಕೊಟ್ಟು ಏನಾದ್ರು ಮಾಡಿದಿದ್ರೆ ಇವತ್ತು ಐಕೆರೆಗೆ ಶಾಶ್ವತ ನೀರಾವರಿನ ಮಾಡಿ ಅದಕ್ಕೆ ಕೆರೆ ತುಂಬ ಕೆಲಸವನ್ನ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಮಾಡಿದಿದ್ರೆ ಇವತ್ತು ಯಾರ ರೈತರು ಗುದ್ದಾಡ್ತಿರ್ಲಿಲ್ಲ. ಇವತ್ತು ಗುದ್ದಾಡ್ತಾರ ಯಾರ ರೈತರು ಅಂದ್ರೆ ನಮ್ಮ ಬಂಧು ಬಾಂಧವರೆಲ್ಲ ಅಕ್ಕಪಕ್ಕದೂರರೇ ಗುದ್ದಾಡ್ತಾ ಇರೋದು. ಇವತ್ತು ಕಾರಣ ಗುದ್ದಾಡೋಕ್ ಕಾರಣ ಯಾರು ಅಂದ್ರೆ ಇದೇ ರಾಜಕಾರಣಿಗಳು, ಬೇರೆ ಯಾರು ಅಲ್ಲ, ಇದೇ ರಾಜಕಾರಣಿಗಳು ಗುದ್ದಾಡ್ತಾ ಇರೋದು. ಭದ್ರಾ ಉಪಕ್ರಮ ಭದ್ರಾ ಮೇಲ್ದಂಡೆ ಯೋಜನೆ ಇನ್ನೆರಡು ವರ್ಷದೊಳಗೆ ಕಾಮಗಾರಿ ಆಗುತ್ತೆ ಅಂತ ಬಂದಿದ್ರು ಸಹ ಇವತ್ತು ಕಲ್ಮಂಡಪ್ಪನವರು ಈ ಪೈಪ್ಲೈನ್ ಮಾಡಲೇಬೇಕು ಅಂತ ಉಡಾಫೆ ತನಕ ಬಂದರೆ, ಯಾಕೆ ಭದ್ರಾ ಮೇಲ್ದಂಡೆ ಯೋಜನೆ ನಾನೂರು ಕೋಟಿ ರೂಪಾಯಿ ಅನುದಾನ ಇಟ್ಟಿದಾರಲ್ಲ, ಆ ಅನುದಾನದಲ್ಲಿ ಆ ಕೆರೆಗಳೆಲ್ಲ ತುಂಬ್ತವೆ, ಸಣ್ಣ ಪುಟ್ಟ ಕೆರೆಗಳು ತುಂಬ್ತವೆ. ಜಿಗ್ನಳ್ಳಿ ಮಾರ್ಗವಾಗಿ ಬಂದು ಆ ಬೆರಟಿ ಕೆರೆಗೆ ಮತ್ತು ನಾಗಿನಹಳ್ಳಿಗೆ ಏನು ಉಳಿದಿರೋ ಕೆರೆಗಳಿದ್ದಾವೆ, ರೈತಾಪಿ ವರ್ಗದವರು ಅನುಕೂಲ ಆಗಂತ ಕೆಲಸವನ್ನ ಮಂಜೂರು ಮಾಡುವ ಕೆಲಸವನ್ನ ಸರ್ಕಾರ ಮಾಡಿದೆ. ಆದರೂ ಸಹ ಇವರು ದುರ್ವರ್ತನೆಯಿಂದ ಏನು ಆ ಪೈಪ್ಲೈನ್ ಮಾಡ್ಬೇಕಾದ್ರೆ ಯಾರಿಗೂ ಗೊತ್ತಿಲ್ಲ, ಜಲಜೀವನ್ ಹೆಸರಲ್ಲಿ ಪೈಪ್ಲೈನ್ ಮಾಡಿರೋದು. ಯಾರು ಕೇಳಿದ್ರೆ ಎಂಥ ಪೈಪ್ ಅಂತ ಕೇಳಿದ್ರೆ ಜಲಜೀವನ್ ಮಾಡ್ತಾರದು, ಜಲಜೀವನ್ ಒಂದು ನೀರಾವರಿ ಕುಡಿಯೋ ನೀರು ಇದಕ್ಕೆ ಮಾಡ್ತಿರೋದು ಅನ್ನೋದೊಂದು ಕಾನ್ಸೆಪ್ಟನ್ನು ಇಟ್ರು ಯಾರೋ ಪೈಪ್ಲೈನ್ ಮಾಡ್ತಾರೆ, ರೈತರಿಗೆ ಗೊತ್ತಿಲ್ಲ. ಯಾವಾಗ ಹಳ್ಳಕ್ಕೆ ವೇದ ನದಿ ಹಳ್ಳಕ್ಕೆ ಗುಂಡಿ ಹೊಡೆಯಕ್ಕೆ ಬಂದ್ರು ಆವಾಗಲೇ ಗೊತ್ತಾಗಿದ್ದು ಇದು ವೇ ಜಲಜೀವನ್ ಯೋಜನೆ ಅಲ್ಲ, ಇದು ನಮ್ಮ ಜೀವನಾಡಿಗೆ ಕುತ್ತುತರ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಇಪ್ಪತ್ತು ವರ್ಷದ ಹಿಂದೆನೇ ಕಲ್ಮಡಪ್ಪನವರು ಅವರ ನಾಯಕರಿಗೆ ಎಮ್ ಎಲ್ ಎ ಸೀಟ್ರವ್ರಿಗೆ, ಮಾಜಿ ಎಮ್ ಎಲ್ ಎ ಸೀಟ್ರವರಿಗೆ ಹೇಳ್ಬೋದಾಯ್ತಲ್ಲ, ಗೈಕೆರೆ ಶಾಶ್ವತ ನೀರಾವರಿ ಮಾಡ್ರಿ, ನಮ್ಮ ಭಾಗಕ್ಕೂ ನೀರು ಬರುತ್ತೆ, ನಮಗೂ ಅನುಕೂಲ ಆಗುತ್ತೆ, ನಾವು ಬದುಕ್ತೀವಿ, ಲೆಕ್ಕೆ ಹೋಬಳಿ ಸಕ್ರಪಟ್ಟಣ ಹೋಬಳಿ ನೀರು ಕೊಡ್ಬೋದಾಯ್ತಲ್ಲ. ಇವತ್ತು ಶಾಶ್ವತವಾದ ನೀರಾವರಿ ಮಾಡಿದ್ರೆ ಎಲ್ಲರೂ ರೈತರು ಉನ್ನತವಾದ ಮಟ್ಟದಲ್ಲಿರೋರು. ಏನು ರೋಡಿಗೆ ಕಾಂಕ್ರೀಟ್ ಆಗ್ತಿದ್ದಂಗೆ ನಾವು ಅಭಿವೃದ್ಧಿ ಹೊಂದಿದ್ವಿ ಅನ್ನೋದು ಇದು ಸುಳ್ಳು ಮಾತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಗ್ರಹಾರದ ಚೆಕ್ ಡ್ಯಾಂನಿಂದ ನೀರನ್ನ ತೆಗೆಯುವುದು ಅವೈಜ್ಞಾನಿಕವಾಗಿದೆ, ದಯಮಾಡಿ ಸರ್ಕಾರ ಇದರ ಬಗ್ಗೆ ಗಮನಹರಿಸಿ ಭದ್ರಾ ಕಣಿವೆಯ ನೀರನ್ನ ಲಕ್ಯಾ ಸಖರಾಯಪಟ್ಟಣ ಹೋಬಳಿ ರೈತರಿಗೆ ಕೃಷಿ ವಲಯಕ್ಕೆ ಅನುಕೂಲವಾಗುವಂತೆ ಮಾಡಬೇಕು ಎಂದರು.
ಹಾಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರಿಗೆ ಒಂದು ಹೇಳಕ್ ಇಷ್ಟಪಡ್ತೀವಿ, ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಆದಷ್ಟು ಬೇಗ ಏನು ಐದು ಜನ ಶಾಸಕರು ನಮ್ಮ ಚಿಕ್ಕಮಗಳೂರಿಂದ ಸರ್ಕಾರ ರಚನೆ ಮಾಡೋಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಈ ಜನ ಜನಗಳು, ಅವರಿಗೋಸ್ಕರ ಆದಷ್ಟು ಬೇಗ ಭದ್ರಾ ಮೇಲ್ದಂಡೆ ಯೋಜನೆ ನೀರಾವರಿ ತಂದು ಶಾಶ್ವತ ನೀರಾವರಿ ಮಾಡಿದರೆ ಎಲ್ಲ ರೈತರು ಸುಖವಾಗಿರ್ತಾರೆ ಅನ್ನೋದು ನಮ್ಮ ಮಾನದಂಡ. ಅವ್ರಿಗೆ ಕೇಳ್ಕೊಳ್ಳೋದು ಎಮ್ ಎಲ್ ಎ ಅವರಿಗೆ. ಕಮ್ಮಂಡಪ್ಪನವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅನ್ನೋ ಕಾಣಿಸ್ತದೆ ಈ ಕೆಲಸದಿಂದ. ಏನು ಸಂಬಂಧಗಳು ಹರಿದೋಗ್ತವೆ, ಗಲಾಟೆ ಆಗ್ತವೆ ಅನ್ನೋ ಪರಿಜ್ಞಾನನೇ ಇಲ್ಲ. ಜಲಜೀವನದ ಹೆಸರಲ್ಲಿ ಪೈಪ್ಲೈನ್ ಮಾಡಿದ್ರು, ಇವತ್ತು ಆ ಹಳ್ಳಕ್ಕೆ ದೊಡ್ಡದಾಗಿ ಗುಂಡಿ ಹೊಡೆಯಕ್ಕೆ ಬಂದಾಗ ಗೊತ್ತಾಗಿರೋದಿಲ್ಲ. ಅವತ್ತು ಬರ್ತಾರೆ ಕಮ್ಮಂಡಪ್ಪನವರು, ಇವರೇ ಸುಪ್ರೀಂ ಆದ್ರೆ ರೈತರು ಬದುಕಕ್ಕಾಗುತ್ತಾ ಅಂತ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಎಲ್ಲ ಸಾವಿರಾರು ಜನ ರೈತರು ನಿಂತಿರಿ, ಒಂದು ಎಂಟುನೂರು ಸಾವಿರ ಜನ ಲಾಠಿ ಚಾರ್ಜ್ ಮಾಡ್ರಿ ಅಂತ ಹೇಳ್ತಾರೆ ಪೊಲೀಸ್ ಇಲಾಖೆಗೆ. ಇದೇ ಇವರು ಜನಾಡಳಿತವಾಗಿ ಸರ್ಕಾರನ ಸೀಟು ಜೊತೆ ಇದ್ದು ಇಪ್ಪತ್ತು ವರ್ಷ ಜನಗಳಿಗೆ ಕೊಡೋದು ಲಾಠಿ ಏಟ್. ಹಂಗಾರೆ ಇವರು ಒಬ್ರು ರೈತರಲ್ವ, ಯಾರಿಗೆ ನೀರು ತಗೊಂಡು ಹೋಗ್ತಾರೆ? ಅದನ್ನ ಕೂತು ಬಗೆಹರಿಸಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತರೋಣ ಅನ್ನೋ ಒಂದು ಕಾನ್ಸೆಪ್ಟ್ ಬರಬೇಕು ಅಂತ ನಾವು ಈ ಪತ್ರಿಕಾ ಪ್ರತಿನಿಧಿಗಳ ಪರವಾಗಿ ನಾವು ಗಮನ ಹರಿಸೋ ಕೆಲಸವನ್ನು ಮಾಡಬೇಕು ಅಂತ ಇವತ್ತು ಪ್ರೆಸ್ ಮೀಟಿಗೆ ಬಂದಿದ್ದೀವಿ. ಆದ್ರಿಂದ ನೀವು ಸಹಕಾರ ಕೊಡಿ. ಈ ವಿಚಾರವಾಗಿ ಕೆಳಭಾಗದ ರೈತರಿಗೆ ಅನುಕೂಲ ಆಗುತ್ತೆ, ಇವರು ಅನುಕೂಲ ಪಡ್ಕೊಳ್ಳಿ. ಇನ್ನೆರಡು ವರ್ಷದೊಳಗೆ ನೀರು ಬರುತ್ತೆ. ಇಷ್ಟು ವರ್ಷನೇ ಕಾದಿದ್ರೆ ಇನ್ನೆರಡು ವರ್ಷ ಕಾಯಕ್ಕಾಗಲ್ವ ಸರ್? ನಾವು ಹೇಳೋದು ಇನ್ನೆರಡು ವರ್ಷದೊಳಗೆ ನಾವೇ ಯಾಕೆ ಕುದ್ದಾಡೋಣ, ಪರ್ಮನೆಂಟ್ ನೀರಾವರಿ ಇದೆಯಲ್ಲ. ಆದ್ರಿಂದ ಇಷ್ಟೇ ನಾವು ಹೇಳೋದು. ಈಗಿನ ಶಾಸಕರಿಗೆ ಬೇಡ್ಕೊಳ್ಳೋದೇನು ಅಂದ್ರೆ, ಆದಷ್ಟು ಬೇಗ ರೈತಾಪಿ ವರ್ಗದವರಿಗೆ ನೀರಾವರಿ ಮಾಡಿಸ್ರಿ, ಈ ಗೊಂದಲಗಳನ್ನ ಬಗೆಹರಿಸ್ರಿ, ವೇದ ನದಿಯಿಂದ ನೀರೆತ್ತ ಕೆಲಸವನ್ನ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ನಡೆಯುತ್ತೆ. ಯಾವ ಮಟ್ಟಕ್ಕಾದ್ರೂ ಆಗ್ಬೋದು, ಆ ಮಟ್ಟಕ್ಕೆ ನಾವು ಹೋರಾಟಕ್ಕೆ ರೆಡಿ ಇದೀವಿ. ಯಾವ ಕೇಸಾದ್ರೂ ಬಿದ್ರು ನಾವು ಸ್ವೀಕರಿಸಕ್ಕೆ ರೆಡಿ ಇದೀವಿ. ಆಮೇಲೆ ನೆಕ್ಸ್ಟ್ ಏನ್ ಸ್ವೀಕರಿಸ್ತಾರೆ ಅಂತ ಅವರೇ ತೀರ್ಮಾನ ಮಾಡ್ಬೇಕಾಗ್ತದೆ. ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ರು. ಇದನ್ನ ನಾವು ಹೇಳಕ್ ಇಷ್ಟಪಡ್ತಿದೀವಿ. ಜೈ ಜೈ ಕರ್ನಾಟಕ.
ಸುದ್ದಿಗೋಷ್ಠಿಯಲ್ಲಿ ರೇಣುಕಪ್ಪ, ಶಿವಕುಮಾರ್, ನಿಂಗಪ್ಪ, ಪರಮೇಶ್ವರಪ್ಪ ಉಪಸ್ಥಿತರಿದ್ದರು.